ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಪುಣ್ಯಕ್ಷೇತ್ರ ಪರಿಚಯ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಮಲ್ಲಿಕಾರ್ಜುನ ಜಾತ್ರೆಗೆ ಬರಬೇಕ ಅಮ್ಮನಿಗೂರಿಗೆ.
ಕ್ಯಾಮ್ರಾಮನ್ ಜಲ್ದಿ ಫೋಕಸ್ ಮಾಡ, ಬರಾಯ್ತು ಅಮ್ಮನಿಗೂರ್ ಜಾತ್ರೆ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂತಂದ್ರ ಹುಕ್ಕೇರಿ ತಾಲೂಕಿನ ಅಮ್ಮನಿಗೆ ಗ್ರಾಮದಲ್ಲಿ ಇನ್ನ ಕೆಲವೇ ದಿನಗಳಲ್ಲಿ ಜಾತ್ರೆ ಕೂಡ ಪ್ರಾರಂಭ ಆಗುತ್ತೆ. ಜಾತ್ರೆ ಪ್ರಾರಂಭ ಆಗ್ಬೇಕಾದ್ರೆ ಬಂದು ಇದು ಬಂದು ಅಮ್ಮನಿಗೆ ಗ್ರಾಮದಲ್ಲಿ ಪಲ್ಲಕ್ಕಿ ಮನೆ ಅಂತೇಳಿ ಕರೆಯಲ್ಪಡುವ ಇವತ್ತು ಇಲ್ಲಿ ಪಲ್ಲಕ್ಕಿ ಮನೆಯ ಜಾಗದಲ್ಲಿ ನಾವು ಇವತ್ತಿದೀವಿ. ಮತ್ತ ಇಲ್ಲಿಂದ ರಾತ್ರಿ ಸುಮಾರು ಗಂಟೆಗೆ ಎಷ್ಟು ಗಂಟೆ ಅಂತ ನಮ್ಗೆ ಗೊತ್ತಿಲ್ಲ, ಬಟ್ ರಾತ್ರಿ ಇಲ್ಲಿಂದ ಪಲ್ಲಕ್ಕಿ ಮೆರವಣಿಗೆ ಹೊರಡುತ್ತಂತ ಕೂಡ ನಾವು ಕೇಳಲ್ಪಟ್ಟಿದೀವಿ. ಇಲ್ಲಿಂದ ಕೊತ್ವಾಲ್ ಮತ್ತ ಈ ದೇವಸ್ಥಾನದ ಮುಂಭಾಗದಲ್ಲಿ ಇಲ್ಲಿಂದ ಪಾಲ್ಕಿ ಕೂಡ ಪ್ರಾರಂಭ ಆಗಿ ಇಲ್ಲಿಂದ ಮೆರವಣಿಗೆ ಮೂಲಕ ಅಲ್ಲಿ ಊರ್ ಹೊರಗಡೆ ಇರ್ತಕ್ಕಂತ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪಾಲಕಿ ಮೆರವಣಿಗೆ ಕೂಡ ನಡೆಯುತ್ತೆ. ಅದೇ ರೀತಿ ಅತ್ಯಂತ ವಿಜಯಭರಣದಿಂದ ನಡೆಯುವಂತ ಜಾತ್ರೆ ಕೂಡ ಇಲ್ಲಿ ಸುತ್ತಮುತ್ತಲಿನ ಹಳ್ಳಿ ಜನರು ಮತ್ತು ಸಾಕಷ್ಟು ಪರಸ್ಥಳದಿಂದ ಬಂದಿರತಕ್ಕಂತ ಭಕ್ತಾದಿಗಳು ಸಾಕಷ್ಟು ಕಡೆಯಿಂದ ಬರ್ತಾರೆ. ಮತ್ತ ಇಲ್ಲಿದ ವಿಶೇಷತೆ ಏನಂತ ಅಂತ ಕೇಳಿದ್ರ ಇಲ್ಲಿಂದ ಪಾದಯಾತ್ರೆ ಮೂಲಕ ಮಲ್ಲಿಕಾರ್ಜುನನ ಪುಣ್ಯಕ್ಷೇತ್ರಕ್ಕೆ ಅಂದ್ರೆ ಶ್ರೀಶೈಲ ಪುಣ್ಯಕ್ಷೇತ್ರಕ್ಕೆ ಹೊರಡ್ತಾರೆ ಅನ್ನೋದು ಬಹಳಷ್ಟು ಒಂದು ಪ್ರಸಿದ್ಧಿ ಪಡೆದಿರುವಂತ ಜಾಗ ಇದು. ಮತ್ತ ಈಗ ಹಿಂದ್ಗಡೆ ಕೂಡ ನಿಮ್ಗೆ ಇದು ವಿಡಿಯೋನ ನಾನು ತೋರಿಸಿದ್ದೆ, ದೇವಸ್ಥಾನವನ್ನು ತೋರಿಸಿದ್ದೆ, ಮತ್ತೆ ಈಗಲೂ ಕೂಡ ತೋರಿಸ್ತೀವಿ. ಈಗ ಸಂಪೂರ್ಣವಾಗಿ ಇಲ್ಲಿ ಜಾಗನ ನಿಮ್ಗೆ ತೋರಿಸಿದೇವಿ. ನೆಕ್ಸ್ಟ್ ಏನಿದ್ರು ಅಲ್ಲಿ ಮಡ್ಯಾಗ ಹೋಗಿ ಅಲ್ಲಿಂದ ಊರು ಹೊರಗಡೆ ಇದ್ದಿರ್ತಕ್ಕಂಥ ಮಲ್ಲಿಕಾರ್ಜುನನ ಕ್ಷೇತ್ರವನ್ನು ನಿಮ್ಗೆ ತೋರಿಸಿ ಬನ್ನಿ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ.
ನಮಸ್ಕಾರ.
ಇದ ಅಮ್ಮನಿಗೆ ಅಂದ್ರೆ ಮಲ್ಲಿಕಾರ್ಜುನನ ಇದಕ್ಕ ಅಲ್ಲಿ ಹೊರಗಡೆ ದೇವಸ್ಥಾನ ಐತಿಲ್ಲ, ಅದ ಇಲ್ಲಿಂದ್ರನ ಪಾಲ್ಕಿ ಹೋಗುತ್ತೆ ಅಂತಾರಲ್ಲ, ಇಲ್ಲಿಂದ ಏನ ಇಲ್ಲಿಂದ ಪದ್ಧತಿ ಮೊದಲಿಂದ ಬಂದದೈತಿ ಅಂದ್ರೆ ಇವಾಗ
ಹಾಂ, ಬಡ್ ಬೈದ್ಯಂದ್ರ ಬಂದದೈತ್ರಿ ಇದು. 13 ತಾರೀಕ ರಾತ್ರಿ 10 ಗಂಟೆಗೆ ಇಲ್ಲಿಂದ ಪಲ್ಲಕ್ಕಿ ಮೆರವಣಿಗೆ ಹೋಗ್ತೈತ್ರಿ. ಡ್ಯೂಟಿಗೆ ವಾದ್ಯ ಮುಖಾಂತರ ಪಲ್ಲಕ್ಕಿ ಹೋಗ್ತೈತ್ರಿ. ಊರ್ ಜನರು ಎಲ್ಲಾರು ಕೂಡ್ಕೊಂಡು ಪಲ್ಲಕ್ಕಿವನ್ನ ಗುಡಿಗೆ ಹೋಯ್ತಾರೆ. ಗುಡಿಗೆ ಹೋದ ಅದೇ ದಿವಸ ರಾತ್ರಿ ಅರಿಶಿನ ಆಗ್ತದ ರೀ. ಅರಿಶಿನ ಗುಡಿಯಾಗ ಆಗ್ತದ್ರಿ.
ಅರಿಶಿನ ಎಲ್ಲಿ ಆಗ್ತದ್ರ?
ಇಲ್ಲಿಂದ 2 ಕಿಲೋಮೀಟರ್ ಅಂತರದಲ್ಲಿದೆ. ಅಲ್ಲಿ ದೂಟಿಗೆ ಪ್ರತಿ ಮನ್ತನದವ್ರಿ, ಪ್ರತಿ ಒಂದು ಮನೆಯವ್ರು ದೂಟಿಗೆ ಇರ್ತಾವ್ರಿ. ವಾದ್ಯದೊಂದಿಗೆ ಹೋಗ್ತಾವ್ರಿ.
ಅದ ರಾತ್ರಿ 10ರಿಂದ ಮುಂದೆ ಪಾಲ್ಕಿ
10 ಗಂಟೆದ ಮುಂದೆ.
ಅಮ್ಮಣಗಿಯ ಮಲ್ಲಿನಾಥನ ದಿವ್ಯ ಕ್ಷೇತ್ರ.
ನಮ್ಮ ಇಸ್ಲಾಂ ಧರ್ಮ ರೀ.
ನಂಬಿಕೆ ಇಟ್ಟು ನೀವೇನ
ನಮ್ಮ ಊರಾಗ್ರಿ ಭೇದ ಭಾವ ಯಾವ್ದು ಇಲ್ಲ. ಮುಸ್ಲಿಮ, SC, ST, Hindu ಇದು ಯಾವ್ದು ಏನಿಲ್ಲ. ಎಲ್ಲಾರು ಕೂಡಿಕೊಂಡು ನಾವ್ ಎಲ್ಲಾರು ಇಡೀ ಊರೆಲ್ಲ ಕೂಡಿಕೊಂಡು ಆ ಮಲ್ಲಿಕಾರ್ಜುನ ಸೇವೆಯನ್ನ ಎಲ್ಲಾರು ಸಲ್ಲಿಸ್ತೇವೆ. ಅದ ತಪ್ಪು ಕಲ್ಪನೆ ಐತ್ರಿ. ಯಾಕಂತಂದ್ರ ದೇವ್ರಂದ್ರ ಎಲ್ಲರಿಗೂ ಅಷ್ಟೇ ರೀ. ಯಾವ್ದೋ ಧರ್ಮದ ದೇವ್ರ ಇರ್ಲಿ, ಆದ್ರ ಇರಾಮ ಪರಮಾತ್ಮ ಒಬ್ಬನೇ.
ದೇವರಿಗೆ ನಾವು ಗೌರವಿಸ್ಬೇಕು,
ಗೌರವಿಸ್ಬೇಕು. ನಾವು ನೀವು ಮಾನವ ಜನ್ಮ ನಮ್ಮದಿಲ್ಲ. ಆ ದೇವ್ರ ಅನ್ನೋದು ಒಂದು ಒಬ್ರೇ ದೇವ್ರ, ಅವ್ರು ಎಲ್ಲರಿಗೂ ದೇವ್ರ ಅಷ್ಟೇ.
ಸರ್, ಇದು ಒಂದ್ 5 ದಿವಸ ತನ ಜಾತ್ರೆ ನಡೀತದ ಅನ್ನೋ ಒಂದು ಪದ್ಧತಿ ಅದ ರೀ.
ಹೌದು.
ಬಟ್ ಇದು ಪುರಾತನ ಕಾಲದಿಂದ ಏನೀಗ ಸದ್ಯ ಊರಾಗಿನ ಪಾಲ್ಕಿ ಬಂದ ಇಲ್ಲಿ ಒಂದು ಉತ್ಸವ ನಡೆಯುವಂತ ಕಾರ್ಯಕ್ರಮ ಏನ್ ನಡೀತದಲ್ಲ, ಇದು ಸಂಪ್ರದಾಯ ಪ್ರಕಾರ ಅಂದ್ರೆ ನಿಮ್ಗ ಅನ್ಸಿದ ಮಟ್ಟಿಗೆ ಎಷ್ಟ ಇದರಿಂದ ಬಂದಿರ್ಬೋದ್ರಿ?
ಹೋದ ಒಂದ್ 400 ವರ್ಷದಿಂದ ಈ ಸಂಪ್ರದಾಯ ನಡ್ಕೋತ ಬಂದೈತ್ರಿ. ಊರೊಳಗಿಂದ ಪಲ್ಲಕ್ಕಿ ವಿಜೃಂಭಣೆಯಿಂದ ಪಲ್ಲಕ್ಕಿ ಕಟ್ಟಿಗೆ ಬಂದು 13ನೇ ತಾರೀಕಿಗೆ ಪ್ರಸ್ತಾಪನೆ ಆಗ್ತೈತ್ರಿ. 14ನೇ ತಾರೀಕಿಗೆ ಶ್ರೀ ಮಲ್ಲಿಕಾರ್ಜುನ ದೇವರು ಮತ್ತು ಅರಿಶಿನ ಕಾರ್ಯಕ್ರಮ ಇರ್ತೈತಿ.
13ಕ್ಕೆ ಅರಿಶಿನ ಕಾರ್ಯಕ್ರಮ,
14ನೇ ತಾರೀಕಿಗೆ ಶ್ರೀ ಮಲ್ಲಿಕಾರ್ಜುನ ದೇವರು ಹಾಗೂ ಭ್ರಮರಾಂಬಿಕಾ ಇವರ ಲಗ್ನ ಆಗ್ತೈತ್ರಿ.
ಲಗ್ನ
ಆದ್ರ 14ನೇ ತಾರೀಕಿಗೆ ಕರಿ ಬರ್ದ ನಿಲ್ತೈತ್ರಿ 12ರ ನಂತರ.
ಲಗ್ನದ ಕಾರ್ಯಕ್ರಮ ಯಾರು ನೆರವೇರಿಸ್ಕೊಡ್ತಾರೆ ಸರ್?
ಇಲ್ಲಿನ
ಹಿರೇಮಠ
ಹಿರೇಮಠ ಮತ್ತು ಹಕದಾರರು
ಹಾ ಹಾ
ಇವೆಲ್ಲ ಕೂಡಿ ಲಗ್ನ ಕಾರ್ಯಕ್ರಮ ಆಗ್ತೈತ್ರಿ.
ಹಾ
ಆಮೇಲೆ ಕರಿ ಬಂದ ನಿಂತ ಕೂಡಲೇ ಮದುವೆ ನಿಲ್ತೈತಿ.
ಅಲ್ಲಿ ನಿಂತ್ಬಿಡ್ರಿ.
ಹಾ ಹಾ.
ಆಮ್ಯಾಗ ಮುಂದೆ ಮರುಸ್ ಕರಿ.
ಈಗ ಸಾಹೇಬ್ರ ಅಂದ್ರೆ ಮತ್ತೊಂದು ವಿಶೇಷತೆ ಏನಂತಂದ್ರ ಇದು ಜಾತ್ರೆ ಆಗ್ಲಿ ಜಾಗ ಆಗ್ಲಿ ಒಂದ್ ಮೊದಲ ನಿಮ್ ಕಡೆ ಇತ್ತು ಅನ್ನೋದೊಂದು ಅಂದ್ರೆ ಕೇಳಕ್ ಸಿಕ್ಕಿದ್ರಿ.
ಹೌದ್ರಿ, ಹೌದು ಹೌದು ಹೌದು.
ಹೌದು ಹೌದು ಹೌದು
ಅದ ನಿಮ್ಮಿಂದ್ರನ ಈ ಕಡೆ ಪ್ರಾರಂಭ ಆಗ್ಯದ ಅನ್ನೋಂಥ.
ಹೌದು.
ನಾವು ಇದ್ದಾಗಿಂದ ಇನಾಮದಾರ್ ಕಡೆ ಇದ್ದಾಗಿಂದನೂ ಹಂಗ ಐತ್ರಿ ಇದು. ಏನ್ರಿ 400 ವರ್ಷದಿಂದ ರೀ.
ಮಾಲ್ಕಿ ಇತ್ತು
ಹಾ ಹಾ.
ಆಮೇಲೆ 94ರಿಂದನೂ ಈಗ ಟ್ರಸ್ಟ್ ಕಡೆ ಬಂದಾಗಿಂದನೂ ಅದೇ ಸಂಪ್ರದಾಯ ಎಲ್ಲ ನಡ್ದಾವ್ರಿ.
ಸಂಪ್ರದಾಯ ಅಂದ್ರ ನೀವು ಅದ ಬಿಟ್ಟು ಕೊಟ್ಟಿಲ್ಲ, ಅವರು ನಿಮ್ಮನ್ನ ಬಿಟ್ಟು ಕೊಟ್ಟಿಲ್ಲ.
ಇಲ್ಲ, ಹಕ್ಕುದಕ್ಕೂ ಸಂಪ್ರದಾಯಕ್ಕೆ ಯಾವುದೋ ರೀತಿಯಿಂದ ಅಡೆತಡೆ ಬರಾನಿಲ್ಲ, ಯಥಾಸಾಂಗವಾಗಿ ಜಾತ್ರೆ ಕಾರ್ಯಕ್ರಮಗಳು ನಡೀತಾವ.
ಹಾ.
ಹಾ ಹಾ ಸರ್, ಅಂದ್ರೆ ಈಗ ಏನ ವರ್ಷ ಇದೇ ರೀತಿ ಅದ್ದೂರಿಯಾಗಿ ಜಾತ್ರೆ ನಡೀತದ್ರಿ.
ಹಾಂ ಹ್ಞೂ ರೀ,
ಅಂದ್ರೆ ಈ ಕುಸ್ತಿ ಕಾರ್ಯಕ್ರಮ ಆಗ್ಲಿ ಇದನ್ನಾಗ್ಲಿ, ಕುಸ್ತಿ ಅನ್ನೋದೊಂದು ಹೆಂಗ ಆಗ್ಬಿಟ್ಟದ ಅಂತಂದ್ರ ರೀ, ಈಗ ಸದ್ಯ ನಮ್ ಬೆಳಗಾವಿ ಜಿಲ್ಲಾದಾಗ ಒಂದು ಸೆಕೆಂಡ್ ಮೈಸೂರು ದಸರಾ ಅಂತ ಹೇಳಿ ಕರಿತಿದ್ರಿ ಅದಕ್ರಿ ಶಿರಗಾಂವ್ ಕುಸ್ತಿಗ್ರಿ.
ಹ್ಞೂ
ಹೌದು
ಬಟ್ ಈಗ ಅದನ್ನ ಬಿಟ್ರ ಅದನ್ನು ಮೀರ್ಸು ಲೆವೆಲ್ದಾಗ ಇದು ಅಮ್ಮನಿಗೆ ಕುಸ್ತಿ ನಡೀತದೆ.
ಅಮ್ಮನಿಗೆ.
ಬಂದೈತಿ ಭಾಳ ಅಂತಾರಾಜ್ಯ ಮಟ್ಟದಾಗಿನ ಪೈಲ್ವಾನ್ರದ್ದು ಬರ್ತಾರ್ರಿ.
ಹೌದು
ಹಾ ಹಾ ರೀ.
ಮತ್ತು ಕುಸ್ತಿ ನೋಡುವಂಗೆ ಆಗ್ತಾವ್ರಿ. ನಮ್ಮ ಇಡೀ ಬೆಳಗಾವಿ ಜಿಲ್ಲೆಯೊಳಗೆ ನೋಡ್ತಕ್ಕಂಥ ಮೈದಾನ ಆಗೈತಿ.
ಹಾ ರೀ. ಅಂದ್ರೆ ಅದು ಒಂದು ದೊಡ್ಡ ಮೈದಾನ ಅದ ಅಂತೇಳಿ ಕೇಳಕ್ ಇದು ಆಗ್ಯದ್ರಿ.
ಹೌದು ಹೌದು.
ಹೌದು ಹೌದು ಹೌದು.
ಇದೆಲ್ಲಾ ಒಂದು ಕಮಿಟಿನ ನಡೆಸ್ತದ್ರಿ.
ಹಾಂ, ಕಮ್ಮಿ
ಕಮಿಟಿ ಮತ್ತು ಊರಿನ ಕಮಿಟಿಗಳು ಅದಾವ್ರಿ.
ಹಾ, ಊರಿನ ಮುಖಂಡ್ರ ಇವ್ರೆಲ್ಲಾರು ಕೂಡಿ ಇದು.
ಹ್ಞೂ, ಮುನ್ನ ಅನ್ನ ಪ್ರಸಾದದ ವ್ಯವಸ್ಥೆ ಮಾಡೀವ್ರಿ.
ಸೇರಿಕೊಂಡು.
ಹಾ ಹಾ
ನೀರಿನ ವ್ಯವಸ್ಥೆ, ವಿದ್ಯುತ್ ವ್ಯವಸ್ಥೆ ಎಲ್ಲ ವ್ಯವಸ್ಥಿತ ಮಾಡ್ಕೋತೀರಿ.
ಹಾ ರೀ.
ಪ್ರತಿ ವರ್ಷ ಜಾತ್ರೆ ದೊಡ್ಡದು ಹಾಕೋತ ಹೊಂಟೈತಿ.
ಹಾ ಹಾ ರೀ ಸರ್. ಅದ
ಭಕ್ತಾದಿಗಳ ಸಂಖ್ಯೆ ಅನ್ರಿ ಅಥವಾ ಇಲ್ಲಿ ಥರದ್ದು ಏನು ಸೌಲಭ್ಯ ಅದಾವಲ್ಲ ಚಲೋ ಹಾಕೋತ ಹೊಂಟಾವ್ರಿ ಗೌರ್ಮೆಂಟ್.
ಅಂದ್ರೆ ಸರ್ ಇದು ಇದಕ್ ಬಂದಿದ್ರಲ್ಲ ಸರ್, ನಾವು ಮೊನ್ನೆ ಬಂದಾಗ ಇಷ್ಟೊಂದು ಇಷ್ಟು ಇಂಪ್ರೂವ್ ಆಗಲಾಗಿತ್ತು, ಈಗ ಮತ್ತ ಅದಕ್ಕಿಂತ ಜಾಸ್ತಿ ಇಂಪ್ರೂವ್ ಆಗ್ಯದ. ಈ ಮೇಲ್ಗಡೆ ಒಂದು ಇದು ಹೊಡೆದಿರೋದಾಗ್ಲಿ ಅಂದ್ರೆ.
ಹೌದು ಹೌದು. ಹಾಂ, 25 ಲಕ್ಷ ಖರ್ಚು ಮಾಡಿ ಅದನ್ನು ಇದು ಮಾಡಿದ್ವಿ
ಹೌದ್ರಿ, ಪೇವು ಈಗ
ಹಾ ಹಾ ರೀ ಸರ್, ಅಂದ್ರೆ
ಮುಂದೆ
ಆಗಿಲ್ಲ.
ಇದೇ ರೀತಿ ಡೆವಲಪ್ ಆಗ್ತಾ ಇದಾರೆ ಚಂದೆಲ್ಲ.
ಹೌದು, ಪೇರ್ಸ್ ಹಾಕಿದೆವು.
ಡೆವಲಪ್ ಆಗಿದ್ರಿ. ಪೇವರ್ಸ್ ಹಾಕಿದೇವ್ರಿ. ಮುಂದೆ ಲಾಕರ್ ತೊಗೊಂಬಂದೇವ್ರಿ,
ಆಮ್ಯಾಗ
ಹಾ ಹಾ.
ದೇವರ.
ಜನ್ರೇಟರ, ಕಲ್ಯಾಣ ಮಂಟಪಕ್ಕೆ
ಹ್ಞೂ
ಅದು ಕಲ್ಯಾಣ ಮಂಟಪನು ದೇವ್ರಿಗೆ ಸಂಬಂಧಪಟ್ಟದ.
ದೇವ್ರಿಗೆ ಸಂಬಂಧಪಟ್ಟದ್ದನ್ನು,
ಹೌದು ಹೌದು, ನಮ್ದು ಟ್ರಸ್ಟಿಗೆ ಸಂಬಂಧಪಟ್ಟ
ಹಾ ಹಾ. ಅಂದ್ರೆ ಎಲ್ಲ ಕಮಿಟಿಯವ್ರಿಗೆ ಸಂಬಂಧ.
ಎಲ್ಲ ಕಮಿಟಿಯವ್ರಿಗೆ ಸಂಬಂಧಪಟ್ಟದ್ದು.
ನಾವು ಮಾಡಿದ್ವಿ.
ವರ್ಷಕ್ಕೆ ವರ್ಷಕ್ಕೆಲ್ಲ ಮತ್ತೆ ಡೆವಲಪ್ಮೆಂಟ್ ಆಕೋತ ಹೊಂಟೈತ್ರಿ ಒಟ್ಟಿಗೆ.
ಹಾ ಹಾ ರೀ.
ಬರುವ ಭಕ್ತರ ಸಂಖ್ಯೆನೂ ಭಾಳ ಆಗೈತಿ.
ಭಾಳ ಆಗ್ಯದ, ಜಾಸ್ತಿ ಆಗ್ಯದ.
ಹೌದು,
ಹ್ಞೂ
ಈಗ ಮತ್ತೊಂದು ಸಾಹೇಬ್ರ ಏನಾಗ್ಯದ ಅಂತಂದ್ರಿ, ಅಂದ್ರ ಕುದುರೆಗಳ ಬದುಕೋದ ಅತಿ ಆಯುಷ್ಯ ಒಂದ್ ಸ್ವಲ್ಪ ಕಡಿಮೆ ರೀ.
ಹ್ಞೂ ರೀ.
ಬಟ್ ಇಲ್ಲಿ ಮಲ್ಲಿಕಾರ್ಜುನ ಪುಣ್ಯಕ್ಷೇತ್ರದಾಗ್ರಿ ಅತಿ ಹೆಚ್ಚು ಆಯುಷ್ಯ ಬದುಕಿರುವಂತ ಕುದುರೆನು
ಹಿಂದಿನ. ಹೌದು ಹೌದು.
ಕುದುರೆ ಹ್ಞೂ ರೀ, ಇತ್ತು ರೀ
ಇತ್ತನ್ನೋ ಒಂದು ಇದು ಅದ್ರಿ.
ಅಂದ್ರೆ ಹೆಚ್ಚಿನ ಹೆಚ್ಚು 25 ವರ್ಷ ಆಯುಷ್ಯ ಹೌದ್ರಲ್ಲ, ಈಗ 28 ವರ್ಷ ಬದುಕ್ತದೆ ಹಿಂದಿನ ಕುದುರೆ.
20.
ಹೌದ್ರಿ.
ಹಾಂ
ಅಂದ್ರ ಆ ರೀತಿ ಇಲ್ಲಿ ಒಂದೆಲ್ಲ ವ್ಯವಸ್ಥೆ ಅದ ರೀ.
ಹಾಂ ವ್ಯವಸ್ಥೆ ಅದ.
ಹ್ಞೂ, ಆ ಥರದನ್ನ ಸಮಾಧಿನ ಈ ಕಡೆ ಕೆರೆ ಭಾಗ ಉತ್ತರ ಭಾಗದಾಗ ಮಾಡಿದ್ರು.
ಹೌದು,
ಹಾ ಹಾ.
ಹ್ಞೂ,
ಅದು ತಿರ್ಕೊಂಡು 4 ದಿವಸ ಮತ್ತೆ ಹೊಸ ಕುದುರೆ ತೊಗೊಂಡು ಬಂದ್ವಿ.
ಹೊಸ ಕುದುರೆ ತಗೊಂಬಂದ್ ಅಂದ್ರೆ ಇಲ್ಲಿ ಕುದುರೆ ಇಲ್ದ ಏನ್ ನಡೆಯಲ್ಲ.
ಹ್ಞೂ ಇನ್ನೇ ಹಾಂ ಬೇಕಾದ್ರೆ
ಕೋತ್ವಾಲ್ ಬೇಕಾರೆ ಬೇಕಾರೆ
ಓ ಬೇಕ್ರಿ.
ಇದು ತರುವಾಗ 11 ತಿಂಗಳ ಕರು ಇರ್ತದೆ ಕುದುರೆ ತಂದಿದ್ದು.
ಹಾ ಹಾ ರೀ. ಈಗ ಸದ್ಯ ಐತದ್ರಿ.
ಏ
ಹೌದು,
ಈಗ ಅದನ್ನ ನೋಡಿ ಬಂದ 11 ತಿಂಗಳದ ಅದ್ರಿ.
11 ತಿಂಗಳು ಇಲ್ಲ, ಆ ವೇಳೆ ತಂದಾಗ 11 ಇತ್ತು ರೀ.
ಅಲ್ಲ ಅಲ್ಲಿ ತಂದಾಗ 11 ತಿಂಗಳು, ಈಗ 2-3 ವರ್ಷ ಆಗ್ತದೆ
ಈಗ 2-3 ವರ್ಷ ಆಗಿತ್ತು.
ಹಾ ಹಾ ಹಾ. ಅಂದ್ರೆ ಈಗ ಪಾಲಿಕೆಯಲ್ಲಿ ಹೋಗ್ತದ, ಅಲ್ಲಿ ಕುದುರೆ ಸಾಕ.
ತಂದಾಗ 11 ತಿಂಗಳು.
ಕುದುರೆ ಬೇಕನ್ರಿ.
ಹಾಂ ಹಾಂ ಪಾಲ್ಕಿ ಮುಂದೆ ಕುದುರೆ ಬೇಕು.
ಈಗ ಸಾಹೇಬ್ರ ಮತ್ತೊಂದ್ ಏನಾಗಿದೆ ಅಂತಂದ್ರಿ, ಈ ನಿಮ್ಮ ಅಂದ್ರೆ ಹಿರಿಯರದಿಂದ ಪದ್ಧತಿ ಬಂದದ ನಡೆದದ ಅಂತೇಳಿ ಅನಸ್ತದ್ರಿ. ಬಟ್ ಊರಾಗಿಂದ ವಾರ ಸೋಮವಾರ ಇಲ್ಲಿ ಪಾಲ್ಕಿ ಬಂದ್ ಹೋಗಬೇಕ್ರಿ.
ಹ್ಞೂ ರೀ, ಇಲ್ಲಿದ್ರಿ ಹಂದಿ ಕೊಡೋದು.
ಹೌದು ಹೌದು. ಹ್ಞೂ ಹ್ಞೂ
ಹ್ಞೂ,
ಈ ಜಾಗ ಬಂದು ಹೋಗ್ಬೇಕ್ರಿ.
ಹಾಂ
ಜಾಗ ಬಂದು ಹೋಗ್ಬೇಕ್ರಿ.
ಹಾ,
ಪ್ರತಿ ವರ್ಷ ಲಗ್ನಕ್ಕೆ ನೇರ್ಲಿಂದ ಪಲ್ಲಕ್ಕಿ ಬರ್ಬೇಕು.
ನೀರ್ಲಿಂದ ಬರಬೇಕು.
ನೇಲಿ ಬಸವಣ್ಣ ಪಲ್ಲಕ್ಕಿ.
ನೇರ್ಲಿಂದ ಬರ್ಬೇಕು. ಬಸವಣ್ಣ ಪಲ್ಲಕ್ಕಿ ಬಂದು 4 ದಿವಸ ಮುಗಿಸ್ಕೊಂಡು ಅವಂದ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು 16, 17 ತಾರೀಕಿಗೆ ಅಂದ್ರೆ ಹೋಗ್ಬೇಕು.
ಹಾ ರೀ. ಅಂದ್ರೆ ಇದು ಸಂಪ್ರದಾಯ ನಡ್ಕೊಂಡ್ ಬಂದ
ಸಂಪ್ರದಾಯ ನಡ್ಕೊಂಬಂದು
ಈಗ.
ಇದು ಲಗ್ನ ಕಾರ್ಯಕ್ರಮ ಮುಗಿದ ತನಕ ಅದು ಪಾಲ್ಕಿ ಬಸವನ ಪಾಲ್ಕಿ ನಂದಿ, ಇದು ಮಲ್ಲಿಕಾರ್ಜುನ ನಂದಿ, ಅದು ಲಗ್ನ ಮುಗಿ ತನಕ ಪ್ರೆಸೆಂಟ್ ಅಲ್ಲಿ ಪಾಲ್ಕಿ ತೊಗೊಂಡು ಮುಂದೆ ನಿಂತಿರ್ತಾರೆ ಅವ್ರು.
ಹಾ ಹಾ. ಇಲ್ಲಿ ರೀ.
ಹಾಂ, ಲಗ್ನ ಮುಗಿದ ನಂತರ ಅವ್ರು ಕಟ್ಟಿ ಇಟ್ಕೊಂಡು ಹೋಗ್ತಾರೆ.
ಹಾ ಹಾ ಹಾ, ಇದು ಲಗ್ನದ ಕಾರ್ಯಕ್ರಮ ವರ್ಷ ನಡೀತದ.
ಅಲ್ಲಿ ತನಕ ವರ್ಷ ನಡೀತದೆ, ವರ್ಷ ನಡೀತದೆ, ವರ್ಷ ನಡೀತದೆ.
ವರ್ಷ ವರ್ಷ ಪ್ರತಿ ವರ್ಷ ಆಗಬೇಕು.
ಅಂದ್ರೆ ಈಗ ಭ್ರಮರಾಂಬಿಕಾ ದೇವಿ ಅದಾಳ್ರಲ್ಲ,
ಹಾ,
ಹಾಂ,
ಅವ್ರು ಇದ್ರೊಳಗ ಲಗ್ನದ ಕಾರ್ಯಕ್ರಮ ಆಗ್ತದ.
ಹೌದು ಹೌದು.
ಮಲ್ಲಿಕಾರ್ಜುನ ದೇವರ್ರಿ ಹಾಗೂ ಭ್ರಮರಾಂಬಿಕ.
ಭ್ರಮರಾಂಬಿಕಾ
ಹಾ,
ಹ್ಞೂ
ಇದು ಒಂದು ಲಗ್ನದ ಕಾರ್ಯಕ್ರಮ.
ಲಗ್ನದ ಕಾರ್ಯಕ್ರಮ.
ಹಾ ಹಾ. ಈಗ ಇಲ್ಲಿಂದ್ರ ಸಿರ್ಸಲ್ ಪಾದಯಾತ್ರೆಗೆ ಏನ್ ಹೋಗ್ತಾರಲ್ಲ, ಇಲ್ಲಿ ಇವ್ರು ಇಲ್ಲಿ ಸ್ಥಳೀಯರಿಗೆ ಆಗಿರ್ತಕ್ಕ ಆಗೋರ್ಗೆ ಒಂದ್ ಅಲ್ಲಿ ಒಂದು ಇದು ಅದ ರೀ, ಅಂದ್ರೆ ಒಂದ್ ಮಾನ್ಯತೆ ಕೊಡ್ತಾರ್ರಿ ಅಲ್ಲಿ
ಹ್ಞೂ ಹೌದು
ಹ್ಞೂ ಹ್ಞೂ,
ಸಿರ್ಸಲ್ದಾಗ್ರಿ.
ಹೌದು ಹೌದು.
ಅದು ಇಲ್ಲಿ ಪದ್ಧತಿ ಅಂದ್ರೆ ಇಲ್ಲಿ ಪಾದಯಾತ್ರೆ ಹೋಗೋದ್ರಿಂದನ ಪ್ರಾರಂಭ ಆಗಿದಲ್ಲಿ.
ಹ್ಞೂ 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 ಹೌದು ಹೌದು.
ಹೌದು ಹೌದು.
ಹಾ ಹಾ
ಈಗ ಅಲ್ಲಿ 200ಕ್ಕಿಂತ ಹೆಚ್ಚು ಕಂಬಿ ಕೊಡ್ತಾರೆ ದವಣ ಹುಣ್ಣಿಮೆ ಟೈಮಿಗೆ.
ಹಾ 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 ಹಾ
ಅವಾಗ ನಮ್ಮ ಕಂಬಿಗೆ ಶ್ರೇಷ್ಠ ಸ್ಥಾನ ಕೊಟ್ಟಿರ್ತಾರೆ.
ಸ್ಥಾನ ಕೊಟ್ಟಾರ ಅಂದ್ರೆ ಇದು ನಡ್ಕೊಂತ ಬಂತದ.
ಹೌದು. ಹ್ಞೂ ಹಾಂ
ಶ್ರೀ ಮಲ್ಲಿಕಾರ್ಜುನ ದೇವರ ಅಮ್ಮನಿಗೆ ಏನ್ರಿ, ಶ್ರೀಶೈಲ ಮಲ್ಲಿಕಾರ್ಜುನ ಪ್ರತಿರೂಪ ಅನ್ನಕೇನ ಅಡ್ಡಿಲ್ರಿ. ಎರಡನೇ ಕೈಲಾಸ ರೀ,
ಹ್ಞೂ ಹ್ಞೂ
ಇದು ನಾವು ಮೊನ್ನೆ ಸುಮ್ಮ ಹಂಗ ಅಂದಾಗ ಇದು ಎಲ್ಲಾ ಇದು ಮಾಡಿ ನೋಡಿದಾಗ ನಮ್ಗ ಅನ್ಸಿದ್ರೆ ಕಲಿಯುಗದ ಕೈಲಾಸ ಅಂತ ನಾವು ಕರಿಬೋದು ಅಂತ
ಕಲಿಯುಗದ ಕೈಲಾಸ ಅಂತ ಕರಿಬೋದು,
ಹ್ಞೂ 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 ಹೌದು.
ಅಷ್ಟೊಂದು ಪ್ರಸಿದ್ಧಿ ಪಡೆದ್ರಿ.
ಹ್ಞೂ
ಪ್ರಸಿದ್ಧಿ ಪಡೆದ.
ಮತ್ರಿ ಈಗ ಇಲ್ಲಿ ಈ ಕಡೆ ಈ ನಿಮ್ಮನ್ ಬಿಟ್ಟ ಮ್ಯಾಲ್ಗಡೆ ಭಾಗದಿಂದ ಪಾದಯಾತ್ರೆ ಹೋಗುವ ಹಂಗ ಯಾರಿಲ್ಲ, ಇಲ್ಲಿಂದ್ರನ ಪ್ರಾರಂಭ ಆಗ್ತದ್ರಿ.
ಇಲ್ಲಿಂದ ಪ್ರಾರಂಭ ಆಗ್ತದೆ.
ಸುತ್ತಮುತ್ತ ಇದ್ದಾರು ಕೂಡ ಇಲ್ಲೇ ಬಂದು ಕುಡ್ಕೊಂಡ
ಸುತ್ತಮುತ್ತ ಇದ್ದರೆ ಇಲ್ಲೇ ಬಂದು ಕುಡ್ಕೊಂಡ ಹೋಗ್ತಾರೆ.
ಹಾ, ಇಲ್ಲಿಂದನ ಪಾದಯಾತ್ರೆ ಎಲ್ಲ ಊರ ಗ್ರಾಮಸ್ಥರು ಆ ಕಡೆ ಈ ಕಡೆ ಎಲ್ಲಾ
ಇಲ್ಲಿಂದನ ಹೊಂಟು ಹೊಂಟು ಬಿಡ್ತಾರೆ. ಹ್ಞೂ ಹಾಂ ಹಾಂ, ಎಲ್ಲ ಕುಡ್ಕೊಂಡು ಹೊಂಟು.
ಹ್ಞೂ, ಹೌದು ಹೌದು.
ಹಾ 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 ಹಾ
ಮೊದಲ ದಾರಿ ಸರಿ ಇಲ್ಲ, ಆಗಿನ ಜನ ಹೋಗ್ತಿದ್ರು, ತಿಂಗಳು ತಿಂಗಳ ಗಂಟೆ ಹೋಗ್ತಿದ್ರು. ಆಗ ತಿಂಗಳು ತಿಂಗಳ ಕಡೆ ಹೋಗಿ ಬರ್ಬೇಕಾದ್ರೆ 2-3 ತಿಂಗಳ ತನಕ ಹೋಗ್ತಿದ್ರು. ಅದೇ ಗೊತ್ತಿಲ್ಲ ಹೆಂಗಾದ್ರೆ ಹೋಗೋದು.
ಹಾ, ಗೊತ್ತಿಲ್ಲ
ಈಗೆಲ್ಲ ರೋಡ್ ಸರಿ, 10, 12, 15 ದಿವಸ ಹೋಗಿಬಿಟ್ಟಿರ್ತಾರೆ ಪಾದಯಾತ್ರೆ.
ರೋಡ್ ಸರಿಯಾಗಿ.
ಬರೋ ಮುಂದೆ ಬಸ್ ಬಂದು.
ಮತ್ತೊಂದ್ ಏನ್ರಿ ಸಾಹೇಬ್ರ, ಅಂದ್ರೆ ಲಾಸ್ಟ್ ಕ್ವಶನ್ ರೀ, ಬಟ್ ಏನಾಗ್ಯದ್ರಿ ಎಡ್ರು ಇರ್ಬದ್ರನ ದೇವಸ್ಥಾನದೊಳಗ ನೀರ್ ಬಂದು ಅಂತ ಅಂದ್ರೆ ಹೊಳಿ ಓರಾಗಿ ಬತ್ತಂದ್ರ ಇಲ್ಲಿ ಗರ್ಭಗುಡಿ ಒಳಗ ನೀರ್ ಬರ್ತದ.
ಹ್ಞೂ ಹ್ಞೂ ಇಲ್ಲಿ ದೇವರು ಬರ್ತದೆ
ಇಲ್ಲಿ ಬರ್ತೈತ್ರಿ, ಅಲ್ಲಿ ತೀರ್ಥಕೊಂಡಂತ ಐತ್ರಿ,
ಸೇರ್ಸ್ಕೊಂಡು. ಹ್ಞೂ
ಹಾ ಹಾ ಹಾ
ಅಲ್ಲಿಂದ ಇಲ್ಲಿ ಬಂದೈತಿ ಅಂತ ಆಖ್ಯಾಯಿಕ ಐತ್ರಿ ಅದು.
ಹ್ಞೂ ಹ್ಞೂ
ಹಾ
ಮತ್ತ ಅಲ್ಲಿ ಏನಾದ ಕಾವಿ ನೀರು ಬರ್ತೈತಲ್ಲ, ಆ ನೀರು ಇಲ್ಲಿಗೆ ಬರ್ತೈತಿ ಅಂತ ಸೌಮ್ಯತೆ ಐತಿ.
ಅದಕ್ಕೆ ಸೌಮ್ಯತೆ ಐತೆ.
ಹಾ ಅಂದ್ರೆ ಇಲ್ಲಿ ಅಲ್ಲಿ ಏನ್ ಹೊಸ ನೀರ್ ಬರ್ತದ ಅಲ್ಲಿ ಇಲ್ಲಿ ಉದ್ಭವ ಆಗ್ತದ್ರಿ.
ಹಾಂ,
ಇಲ್ಲಿ ಉದ್ಭವ ಆಗ್ತೈತಿ,
ಮತ್ತ ಸತ್ಯ ಘಟನೆ ಹಂಗಂದ್ರೆ
ಸತ್ಯ.
ಸತ್ಯ ಘಟನೆ. ಆ ತೀರ್ಥಕೊಂಡದ ಬರೀ ಆಳ ಬರೀ 5 ಫೂಟ್ ಐತ್ರಿ, 5 ಫೂಟ್.
5 ಫೂಟ್ ರೀ. ಈಗ ಬ್ಯಾಸ್ಗೆ ಎಲ್ಲ ನೀರ್ ಕಡಿಮೆ.
ನೀರ್ ಎಲ್ಲಾ ಕಡೆ ಹೋಗ್ಬೋದ್ರ ಕಡೆ ಇಲ್ಲಿ ಇಲ್ಲಿ ಬರ್ತದಲ್ರಿ,
ಇಲ್ಲಿ ನೀರು ಬರ್ತದಿಲ್ಲ ಯಾವಾಗ
ಹಾ ರೀ.
ಬರತೈತಿ.
ಯಾವ ಯಾವ ನೀರು ಇರ್ತದೆ.
ಓ ಹಾ ರೀ.
ಬರಗಾಲ ಇದ್ರೂ ಸಹಿತ ನೀರು ಇರ್ತದೆ,
ಮತ್ತೆ ಕರಿ ಕಲ್ಲು ಐತ್ರಿ, ಕರಿ ಕಲ್ಲೊಳಗೆ ನೀರ್ ಐತಿ.
ಕರಿ ಕಲ್ಲು ಒಳಗರಿ ಈ 5-6 ಫೂಟ್ ಒಳಗ ಐತ್ರಿ.
ನೀರು ಅಷ್ಟೇ ಅಷ್ಟೇ ಅಷ್ಟೇ.
5-6 ಫೂಟ್ನೊಳಗ ನೋಡ್ಬೇಕು.
ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಹೆಂಗ ಅಂತ ಕೇಳಿದ್ರ, ನಾವು ಹುಕ್ಕೇರಿ ತಾಲೂಕಿನ ಅಂದ್ರೆ ಹುಕ್ಕೇರಿ ತಾಲೂಕಿನ ಒಂದು ಸಣ್ಣ ಹಳ್ಳಿ ಅಮ್ಮನಿಗೆ ಅನ್ನುವಂತ ಒಂದು ಸಣ್ಣ ಹಳ್ಳಿ ಇದ. ಯಾಕಂತಂದ್ರ ಅಮ್ಮನಿಗೆ ಇವತ್ತು ಎಲ್ಲಾ ಕಡೆ ಪ್ರಸಿದ್ಧಿ ಪಡೆದಿರುವ ಕಾರಣ ಏನಂತಂದ್ರ ಈ ಮಲ್ಲಿಕಾರ್ಜುನ ಮುತ್ಯ.
ಅದಕ್ಕೆ
ಯಾಕಂದ್ರ ಮಲ್ಲಿಕಾರ್ಜುನ ಮುತ್ಯ ಹೆಂಗಂತ ಕೇಳಿದ್ರ ಈ ಕಡೆ ಸೈಡ್ಗೆಲ್ಲ ಬೇಡಿದನ್ನ ಕೊಡುವ ಭಗವಂತ ಅಂತಾನೆ ಹೆಸರು ಪಡೆದಿರುವಂತ ದೇವರು. ಸಾಕಷ್ಟು ಹಿರಿಯರ ತಮ್ಮ 30-40 ವರ್ಷಗಳ ಕಾಲ ಈ ಭಗವಂತನ ಸೇವೆಯಲ್ಲಿ ಕಾಲ ಕಳೆದಿರ್ತಕ್ಕಂತ ನಮ್ಮ ಹಿರಿಯರಾಗಿರ್ತಕ್ಕಂಥವ್ರು ಮತ್ತ ಈ ಗ್ರಾಮದ ಯುವಕರಲ್ಲಿ ಅಂದ್ರೆ ಮುಖಂಡರಂತಾನೆ ಹೇಳ್ಬೋದು. ಆಮೇಲೆ ನಮ್ಮ ಮಂಜುವಣ್ಣ ಅವ್ರು ಯಾಕಂದ್ರೆ ಬಹಳಷ್ಟು ನಮ್ಗೆ ಸಪೋರ್ಟ್ ಅದಾರ. ಎಲ್ಲಾರು ನೀವ್ ಹೆಂಗ್ ಸಪೋರ್ಟ್ ಮಾಡ್ತೀರಿ ಅದೇ ರೀತಿ ಮಂಜುವಣ್ಣ ಅವ್ರು ಕೂಡ ಸಪೋರ್ಟ್ ಮಾಡ್ತಾರೋ. ಮತ್ತೆ ಈ ಗ್ರಾಮದ ಹಿರಿಯರು ಕೂಡ ಹೌದು. ಎಲ್ಲಾರು ಕೂಡಿ ಬಹಳಷ್ಟು ಒಂದು ದೇವಸ್ಥಾನವನ್ನ ಅಚ್ಚುಕಟ್ಟವಾಗಿ ಬಹಳ ಒಂದು ಸ್ವಚ್ಛತವಾಗಿ ಬೆಳೆಸಿದ್ದಾರೆ. ಮತ್ತು ಇಲ್ಲೇ ಕೂಡ ಕಲ್ಯಾಣ ಮಂಟಪ.
ಕಲ್ಯಾಣ ಮಂಟಪ.
ಇಲ್ಲಿ ಸೈಡ್ ಕಲ್ಯಾಣ ಮಂಟಪ ಕೂಡ ಒಂದು ವ್ಯವಸ್ಥೆ ಮಾಡಿ ಇಲ್ಲಿ ಮದುವೆ ಕಾರ್ಯಕ್ರಮಗಳು ನಡೆಯುವಂತ ಒಂದು ವ್ಯವಸ್ಥೆ ಕೂಡ ಇದೆ. ಯಾಕೆ ಇಲ್ಲಿ ಇಂತ ಎಲ್ಲ ಒಂದು ಅನುವು ಇದೆ ಅಂತ ಕೇಳಿದ್ರ, ಭಗವಂತ ಶ್ರೀ ಮಲ್ಲಿಕಾರ್ಜುನ ಸಾಕಷ್ಟು ಈ ನಾಡಿಗೆ ಬರ್ಬೇಕಾದ್ರೆ ಮಳಿ ಬೆಳೆ ಮತ್ತು ಸಾಕಷ್ಟು ಬಡವರಿಗೆ ಭಾಗ್ಯ ಹಾಗೂ ಬಂಜಿಗೆ ಮಕ್ಕಳನ್ನ ಕೊಟ್ಟು ಇಲ್ಲಿ ಬಂದು ನೆಲೆಸಿರ್ತಕ್ಕಂತ ಭಗವಂತ ಬಹಳಷ್ಟು ಒಂದು ಪುಣ್ಯದ ಕೆಲಸ ಐತಿ. ಇಲ್ಲಿ ಎಲ್ಲಾ ಬಂದು ಹೋಗೋದು ಈ ಪುಣ್ಯಕ್ಷೇತ್ರಕ್ಕ. ಈಗಾಗಲೇ ಒಂದು ಲೆಕ್ಕಿಗೆ ಬಹಳಷ್ಟು ಎತ್ತರಕ್ಕೆ ಬೆಳೆದಿದೆ ದೇವಸ್ಥಾನ, ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಹೇಳಿ ನಮ್ಮದೆಲ್ಲ ಅಭಿಪ್ರಾಯ. ಮತ್ತಿಲ್ಲಿ ಈ ಬರುವ 13ನೇ ತಾರೀಕ ಜಾತ್ರೆ ಅಂದ್ರೆ ಊರಲ್ಲಿರುವಂತ ಪಾಲ್ಕಿ ಇಲ್ಲಿ ದೇವಸ್ಥಾನಕ್ಕೆ ಬಂದು ಜಾತ್ರೆ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ಇಲ್ಲಿ ಬಂದು ಭ್ರಮರಾಂಬಿಕಾ ದೇವಿ ಮತ್ತು ಪರಮಾತ್ಮನ ಲಗ್ನದ ಕಾರ್ಯಕ್ರಮ ಕೂಡ, ಅರಿಶಿನ ಕಾರ್ಯಕ್ರಮ ಕೂಡ ನಡೆಯುತ್ತೆ.
ಮಲ್ಲಿಕಾರ್ಜುನ ಅರಿಶಿನ ಕಾರ್ಯಕ್ರಮ ಕಡಿಮೆ.
ಅದಾದ ನಂತರ ಇವರ ಮಂಜು ಅನ್ನಗಳು ಅಂದ್ರೆ ಹಿರೇಮಠ ಬಂಧುಗಳಿಂದ ಲಗ್ನದ ಕಾರ್ಯಕ್ರಮ, ಅರಿಶಿನದ ಕಾರ್ಯಕ್ರಮವನ್ನು ನೆರವೇರಿಸಿಕೊಡುವಂತ ಒಂದು ಪದ್ಧತಿ ಕೂಡ ನಡ್ಕೊಂಡ್ ಬಂದಿದೆ.
ಹಾಂ ಹಾಂ
ಅದಾದ ನಂತರ ಇಲ್ಲಿ ಗ್ರಾಮಸ್ಥರು ಮತ್ತು ಮುಖಂಡರು ಎಲ್ಲರೂ ಕೂಡಿ ತಮ್ಮದೇ ಕೆಲಸ ಅಂತ ತಿಳ್ಕೊಂಡು ಎಲ್ಲರೂ ಕೂಡ ಇಲ್ಲಿ ದೇವಸ್ಥಾನಕ್ಕೆ ಬಹಳಷ್ಟು ಒಂದು ಕಷ್ಟಪಟ್ಟು ಎಲ್ಲರೂ ಕೂಡ ಒಂದು ಸೇವೆಯನ್ನು ಸಲ್ಲಿಸ್ತಾರೆ. ಇಲ್ಲಿ ಬಂದಿರತಕ್ಕಂತ ಭಕ್ತಾದಿಗಳ ವ್ಯವಸ್ಥೆ ಹಿಡ್ಕೊಂಡು, ಮಹಾಪ್ರಸಾದ ವ್ಯವಸ್ಥೆ ಹಿಡ್ಕೊಂಡು, ಇಲ್ಲಿ ಬರುವಂತ ಎಲ್ಲಾ ಒಂದು ಪಾಲಿಕೆ ಆಗ್ಲಿ ಒಂದು ಎಲ್ಲಾ ವ್ಯವಸ್ಥೆ ಹೆಂಗದ ಅಂತ ಕೇಳಿದ್ರಲ್ಲಿ ಬಹಳ ಒಂದು ಸ್ವಂತ ತಮ್ಮ ಮನೆ ತರ ಎಲ್ಲ ಕೂಡ ಇಲ್ಲಿ ನಡೆಸ್ತಾರೆ. ಅವ್ರಿಗೆಲ್ಲರಿಗೂ ಕೂಡ ಈ ಮಲ್ಲಿಕಾರ್ಜುನನ ಆಶೀರ್ವಾದ ಇರ್ಲಿ ಅಂತ ಹೇಳಿ ನಾವು ಕೂಡ ಕೇಳ್ಕೊತೀವಿ. ಮತ್ತ ಮುತ್ತಾರಿ ಮಲ್ಲಿಕಾರ್ಜುನ ದೇವಸ್ಥಾನದಾಗ್ರಿ ಬಹಳಷ್ಟು ವರ್ಷಗಳಿಂದ ನೀವು ಹೇಳಿದ್ರಿ ಏನಂತೇಳಿ ಅಂದ್ರೆ 5000 ಪಟ್ಟಿ ಗೋಳೆ ಆಗ್ತಿತ್ತು, ಅಲ್ಲಿಂದ ನಾವು ದೇವಸ್ಥಾನವನ್ನ ಮುನ್ನಡೆಸ್ಕೊಂಡ್ ಬಂದಿದೀವಿ ಅಂತೇಳಿ.
ಹಾಂ ಮಾಡಿ. ಹೌದು ಹೌದು ಹೌದು.
ಆದ್ರ ಅಲ್ಲಿ ನೀವು ಕಷ್ಟಪಟ್ಟಿರೋದಕ್ಕ ಇಲ್ಲಿ ನೀವು ಕಷ್ಟಪಡ್ತಿರೋದು ಏನ್ ವ್ಯತ್ಯಾಸ ಆಗ್ಯದ್ರಿ ನಿಮ್ಗೆ?
ಆಗ 5,000 ಕುಡಿಸ್ಬೇಕಾದ್ರೆ ಕಷ್ಟ ಭಾಳ ಇತ್ತು.
ಹಾ ಹಾ
ಈಗ ಲಕ್ಷ ಕುಡಿಸ್ಬೇಕಾದ್ರೆ ಏನು ಕಷ್ಟ ಇಲ್ಲ. ನೀ ಎಷ್ಟು ಕೊಡ್ಪ ಅಂದ್ರೆ ಕೊಟ್ಟ ಬಿಡ್ತಾರೆ. ಈಗ
ಹಾ, ಅಂದ್ರೆ ಈಗ ನೀವು ಕೂಡ್ಸೋದೇನು ಉಳ್ದಿಲ್ರಿ, ಅವ್ನ್ ಕೂಡಿಸ್ತಾನ ಹಂಗಾಗ್ಯದ.
ಇಲ್ಲ ಇಲ್ಲ, ಹಾಂ ಕೊಡ್ತಾ. ಹಾಂ ಹಾಂ, ಆ ಪ್ರಕಾರ ವರ್ಷ ಕೊಡ್ತೀವಿ.
ಹಾ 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 ರೀ, ವರ್ಷ ಹೆಚ್ಚಾಗ್ಯದ್ರಿ.
ಹಾಂ
ಅಂದ್ರೆ ಈಗ ಹೆಂಗಾಗ್ಯದ್ರಿ, ಮೊದಲ್ ನೀವು ಕಷ್ಟಪಟ್ಟ ಏನ್ ಆ ಕಡೆ ಈ ಕಡೆ ಮನಿಗ್ ಹೋಗಿ 5-6 ಸಲ ಎಡ್ತಾಗಿ ಪಟ್ಟಿ ಇಸ್ಕೊಂಬರೋದು, ದೇವ್ರ ದೇವಸ್ಥಾನದ ಜಾತ್ರೆ ಮಾಡೋದು ಅನ್ನುವಂತ ಒಂದು ಪದ್ಧತಿ ಇತ್ತಲ್ಲ, ಈಗೆಲ್ಲಾ ಕುತ್ತಲೇನ ಬರ್ತಾ ಇದಲ್ರಿ.
ಹೌದೌದು. ಹ್ಞೂ ಹಾಂ, ಬೇಡಿ ಹಾಂ ಹಾಗೆ ಬರ್ದು ಮಾಡೋದು. ಹಾಂ ಮಾಡೋದು. ಹೌದು, ಬರ್ದು ಬರ್ತದೆ ಬರ್ತದೆ.
ಅಂದ್ರೆ ನೀವು ಮುಂದಿನ ಪೀಳಿಗೆಗೆ ಅನುಕೂಲ ಮಾಡಿ ಕೊಟ್ಟೇರಿ.
ನಾವು ಟ್ರಸ್ಟ್ ಮಾಡಿದೆವು ಅಭಿವೃದ್ಧಿ ಸಲುವಾಗಿ.
ಹಾ ಹಾ ರೀ. ಹಾ ಹಾ ರೀ.
ಅಲ್ಲಿಂದ ಭಾಳ ಬೆಳವಣಿಗೆ ಆಯಿತು.
ಹಾ ರೀ.
ಇದು ಕಲ್ಯಾಣ ಮಂಟಪ ಕಟ್ಟಬೇಕಾದ್ರೆ ಶಂಕರ್ ಶಿವಣ್ಣವ್ರು ಅಂತ ಒಬ್ಬರು ಇದ್ದರು.
ಹಾ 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 ರೀ.
ಅವರು ಸಂಬಂಧಿಕರು ಯಾರೂ ಇರಲಿಲ್ಲ, ಅವ್ರಿಗೆ ಮಕ್ಕಳು ಇರಲಿಲ್ಲ ಮತ್ತು ಸಮೀಪದ ಅಣ್ಣ ತಮ್ಮರು ಯಾರು ಇರಲಿಲ್ಲ.
ಹಾ ರೀ. ಹಾ ಹಾ ರೀ.
ಅವ್ರ ಲಾಸ್ಟಕ್ಕೆ ನಂದೇನು ಮುಗ್ಯಾಕೆ ಬಂದೈತಿ, ನನ್ನ ಆಸ್ತಿ ಎಲ್ಲ ದೇವ್ರಿಗೆ ನಾನು ದಾನ ಮಾಡ್ತೇನೆ, ಮತ್ತು ನನಗಿರೋ ತನಕ ಜೋಪಾನ ಮಾಡಿರಿ, ಮತ್ತು ಆಸ್ತಿ ನಿಮ್ಗೆ ಬರ್ಕೊಡ್ತೀನಿ ಅಂತ ಹೇಳಿ ಅವರು ನಮ್ಗೆ ಬರ್ಕೊಟ್ರು.
ಹಾ ರೀ. ಓ
ಒಂದು 4 ಮಂದಿ ಹೆಸರಲ್ಲೇ ಅವರ ಆಸ್ತಿ, ಜಮೀನು, ಮನೆ ಏನೈತಿ ಎಲ್ಲ ಆಸ್ತಿ ಬರೆದು ಕೊಟ್ಟರು.
ಹಾ ಹಾ ರೀ. ಅದನ್ನ ಹಂಗ ಬರ್ದು ಕೊಟ್ಟು ಬಿಟ್ರಿ.
ಬರೆದು ಕೊಟ್ಬಿಟ್ರು.
ಹಾ ರೀ.
ನಮ್ಗೆ ಬರೆದು ಕೊಟ್ಟ ನಂತರ ಅವ್ರಿಗೆ JJ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ವು.
ಹಾ ಹಾ ರೀ.
ಅಲ್ಲೊಂದು ತಿಂಗಳು ಒಪ್ಪತ್ನಾಗ ಅವರು ತೀರ್ಕೊಂಡ್ರು.
ಹಾ ಹಾ ಹಾ
ಈಗ ಅವ್ರನ್ನ ತಂದು ಇಲ್ಲೇ ಸಮಾಧಿ ಮಾಡಿದ್ವು.
ಇಲ್ಲೇ ಮಾಡಿದ್ರಿ ಅವ್ರ ಜಾಗನಾಗ.
ಹೌದು ಹೌದು ಹೌದು.
ಹಾ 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 ರೀ.
ಅದೇ ದುಡ್ಡಿನಿಂದ ಸ್ಟಾರ್ಟ್ ಮಾಡಿದ್ವು. ಜನನೂ ಹಂಗೆ ಕಲೆಕ್ಷನ್ ಕೊಟ್ಟರು. ಸಾಕು 1 ಕೋಟಿ ರೂಪಾಯಿ ಖರ್ಚು ಮಾಡಿ ಅದು ಕಲ್ಯಾಣ ಮಂಟಪ ಈಗ 15-20 ವರ್ಷದಿಂದ ಕಟ್ಟಿವ್ರು.
ಕಲ್ಯಾಣ ಮಂಟಪ ರೀ. ಹಾ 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 ರೀ.
1 ಕೋಟಿ ರೂಪಾಯಿ ಖರ್ಚಾಗಿತ್ತು.
ಈಗ ಇಲ್ಲಿ ಸುತ್ತಮುತ್ತ ಹಳ್ಳ್ಯಾಗೆಲ್ಲ ಲಗ್ನ ನಡಿಬೇಕಾ ಇಲ್ಲಿ
ನಡಬೇಕು ಇಲ್ಲಿ ಬರ್ತಾರೆ.
ಸೂಪರ್
ಮತ್ತು ಹೊರಗಿನಕ್ಕಿಂತ ನಾವು ಕಡಿಮೆ ರೇಟ್ನಾಗ ಕೊಟ್ಟಿದ್ದೆವು.
ಹಾ ರೀ. ಅಂದ್ರೆ ಇದು ಹೈಟೆಕ್ ಕಲ್ಯಾಣ ಮಂಟಪ.
ಹಾಂ ಹೌದು.
ಹಾಂ ಹಾಂ.
ಹಾ ರೀ.
ಮತ್ತು ಸ್ಟೆಪ್ ಬೈ ಸ್ಟೆಪ್ ಎಲ್ಲೂ ಕಲ್ಯಾಣ ಮಂಟಪ ಇಲ್ಲ.
ಹಾ ರೀ.
ನಮ್ದು ಬೇಕಾದ ಒಂದು ಹುಡುಗ ಕೂತರು ಸಣ್ಣ ಕೂಸು ಕೂತ್ರು ಕಾಣ್ಬೇಕು ಆ ಟೈಪ್ ನಮ್ದು step by step step.
step by step ಮಾಡಿರಿ.
ಹಾಂ, ಹಿಂಗೆ ಎಲ್ಲೂ ಇಲ್ಲ, ಅನುಕೂಲ ಐತಿ.
ಹಾ ಹಾ ರೀ. ಎಲ್ಲರಿಗೂ ಕೂಡ ಅನುಕೂಲ ಅದ ರೀ.
ಮತ್ತು ಬರೀ 30,000 ರೂಪಾಯಿದಾಗ ಇದು ಮಾಡ್ತೇವೆ ನಾವು.
ಹಾ. ಓ,
ಬಾಂಡಿ ಆಯ್ತು, ಕುರ್ಚಿ ಆಯ್ತು, ಹಾಂ ಹಾಂ, ಡೈನಿಂಗ್ ಆಯ್ತು, ಎಲ್ಲನೂ ಕೊಡ್ತೇವೆ.
ಇದು 30,000 ರೂಪಾಯಿ ಬಾಡಿಗೆ ರೀ. ಹಾ ರೀ. ಭಾಳ ಕಡಿಮೆ ಆಗ್ತದ್ರಲ್ಲ ಅದು 30,000 ರೀ.
ಹಾಂ, ಹೌದು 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 ಹೌದು.
ಹಳ್ಳಿ ಜನಕ್ಕೆ ಯೂಸ್ ಆಗೋ ಸಂಬಂಧ ನಾವು ಮಾಡಿದ್ವಿ.
ಹಾಂ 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 ಹಾಂ, ಅನುಕೂಲ ಆಗಲಿ.
ಓ, ಅಂದ್ರ ಅನುಕೂಲ ಆಗಲಿ ಮಂದಿಗೆ ಅಂತೇಳಿ.
ಹಾಂ, ಈ ಪರಿಸರ ಬೆಳ್ಳಿ ಅನುಕೂಲ ತಿಳ್ಕೊಂಡು
ಹಾ ಹಾ ರೀ.
ಉತ್ತಮ ಪಾರ್ಕಿಂಗ್ ವ್ಯವಸ್ಥೆ.
ಕೇವಲ 30,000 ರೂಪಾಯಿ ಬಾಡಿಗೆ ಒಳಗೆ ಕೊಡ್ತೇವೆ ನಾವು.
ಹಾ ಹಾ ರೀ. ಒಳ್ಳೇದಾಗಲ್ರಿ ಮುತ್ಯಾರೆ.
ಹೌದು,
ನಿಮಗೂ ಏನ್ ದೇವ್ರ ಕಡಿಮೆ ಮಾಡಿಲ್ರಿ, ಎಲ್ಲಾ ಚಂದ ಕೊಟ್ಟ.
ಆಯ್ತು.